ಈಗಾಗಲೇ ಮುಳುಗೋಗಿದೆ, ಇದ್ದಿದ್ದು ಮುಳುಗೋಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ಸು ಇಡೀ ದೇಶದಲ್ಲಿರ್ತಕ್ಕಂಥ ಜನಕ್ಕೆಲ್ಲ ಗೊತ್ತಾಗ್ತಾ ಇದೆ. ನಮ್ಮಲ್ಲಿ ಏನು ಕರಸೇವಕರಿದ್ರು, ರಾಮ ಭಕ್ತರಿದ್ರು, ದೇಶ ಪ್ರೇಮಿಗಳಿದ್ರು, ಹಿಂದೂಗಳಿದ್ರು, ಅವ್ರನ್ನೇ ಟಾರ್ಗೆಟ್ ಮಾಡಿ ಸಿದ್ದರಾಮಯ್ಯನವ್ರ ಸರ್ಕಾರ ಏನು ಟಾರ್ಗೆಟ್ ಮಾಡ್ತಾ ಇದೆ, ಇದನ್ನೆಲ್ಲ ನೋಡಿದಾಗ ನಾವು ಯಾವುದೇ ಕಮ್ಯುನಿಟಿಗೆ ವಿರುದ್ಧ ಅಲ್ಲ. ನಮ್ಮಲ್ಲಿ ಎಷ್ಟೋ ಜನ ರಾಮ ಭಕ್ತರು ಮುಸ್ಲಿಮ್ಸರು ಇದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರನ್ನೂ ಒಟ್ಟಿಗೆ ಸೇರ್ಕೊಂಡು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ರಿ ಅಂತ ಹೇಳಿದ್ರೆ, ಯಾವುದೋ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಯಾವುದೋ ಕೇಸ್ ಆಗಿರ್ತಕ್ಕಂಥದ್ದು ಇದಕ್ಕೆ ಅದನ್ನ ಇವತ್ತು ರಿಓಪನ್ ಮಾಡಿ ಮತ್ತೆ ನಾವು ಅವ್ರನ್ನ ಅರೆಸ್ಟ್ ಮಾಡ್ತೀರಿ ಅಂತ ಹೋಗ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವ್ರ ಸರ್ಕಾರ ಏನಿದೆ ಅವ್ರಿಗೆ ನಿಜಕ್ಕೂ ನಾಚಿಕೆ ಆಗ್ಬೇಕು. ನಮ್ಮಲ್ಲಿ ಇವ್ರ ದೃಷ್ಟಿಯಲ್ಲಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರ ಇರ್ಬೋದು, ಕರ್ನಾಟಕ ಇರ್ಬೋದು, ಯಾರಂದ್ರೆ ಒನ್ not seven case ಹಾಕೋದು, ಒನ್ not nine case ಹಾಕೋದು, ಇದೆಲ್ಲ ಯಾರ ಮೇಲೆ ಅಂದ್ರೆ ಹಿಂದೆ ಯಾರು ರಾಮ ಮಂದಿರ ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಹೋರಾಟಗಳು ಮಾಡಿದ್ರು ಅವ್ರನ್ನೇ ಟಾರ್ಗೆಟ್ ಮಾಡಿ ಅವತ್ತು ಏನು ಇವತ್ತು ಅವ್ರಿಗೆ ಎಪ್ಪತ್ತೈದು ವರ್ಷ ಎಂಬತ್ತು ವರ್ಷ ವಯಸ್ಸಾಗಿದೆ, ಅವ್ರಿಗೆ ಓಡಾಡಕ್ಕೂ ಶಕ್ತಿ ಇಲ್ಲ. ಅಂಥವ್ರನ್ನೆಲ್ಲ ಸ್ಟೇಷನ್ಗಳ ಹತ್ರ ಕರೆದು ಅವ್ರನ್ನ ವಿಚಾರಣೆ ಮಾಡೋದು, ಅವ್ರ ಮೇಲೆ ಮತ್ತೆ ಇನ್ನೊಂದ್ಸಲಿ ಒನ್ not seven ಹಾಕೋದು, ಇವನ್ನೆಲ್ಲ ಏನ್ ಮಾಡ್ತಾ ಇದಾರೆ. ಅದಕ್ಕೋಸ್ಕರ ಸಿದ್ದರಾಮಯ್ಯನವರೇ, ನೀವು ಕಾಂಗ್ರೆಸ್ ಸರ್ಕಾರಕ್ಕೆ ತಾಕತ್ತಿದ್ರೆ ಈ ದೇಶದಲ್ಲಿರ್ತಕ್ಕಂಥವರೆಲ್ಲ, ಈ ರಾಜ್ಯದಲ್ಲಿರ್ತಕ್ಕಂಥವರೆಲ್ಲ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಎಲ್ಲ ರಾಮ್ ಭಕ್ತರೇ, ದೇಶ ಪ್ರೇಮಿಗಳೇ, ಹಿಂದೂಗಳೇ. ನಿಮ್ಗೆ ತಾಕತ್ತಿದ್ರೆ ಅರೆಸ್ಟ್ ಮಾಡಿ ನೋಡೋಣ. ಅದಕ್ಕೋಸ್ಕರ ಇವತ್ತೇನು ಅನಿಲ್ ಲಾಡ್ ಇರ್ಬೋದು, ಸಂತೋಷ್ ಲಾಡ್ ಇರ್ಬೋದು, ಅವರೆಲ್ಲ ಮಾತಾಡ್ತಾ ಇದಾರೆ, ಅವು ಇವು ಮಾತಾಡ್ತಾ ಇದಾರೆ. ಆ ಸಂತೋಷ್ ಲಾಡು, ಅನಿಲ್ ಲಾಡು ಮೊನ್ನೆ ಯಾವಾಗ ಮಾತಾಡಿದ್ದಾರೆ, ಹಿಂದೆನೂ ಮಾತಾಡಿದ್ದಾರೆ. ನಮ್ಮಲ್ಲಿ ಸಂವಿಧಾನ ಯಾರು ಬರ್ದಿರೋದು ಅಂತ ಹೇಳಿದ್ರೆ, ಯಾರು ಕೊಟ್ಟಿರೋದು ಅಂತ ಹೇಳಿದ್ರೆ ಇಂದಿರಾ ಗಾಂಧಿ, ನೆಹರು, ರಾಜೀವ್ ಗಾಂಧಿ ಅಂತ ಹೇಳ್ತಾರೆ. ಅವರಲ್ಲಿ ಇಟಲಿ ಮೇಡಮ್ ಅನ್ನ ಪೂಜೆ ಮಾಡೋರು ದಿನ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಏನು ಸಂವಿಧಾನ ಕೊಟ್ಟರು ಅವರನ್ನೇ ಮರೆತು ಇವರು ಸಂವಿಧಾನ ಕೊಟ್ಟಿರೋದು ಅವರೇ, ಏನು ರಾಜೀವ್ ಗಾಂಧಿನೇ, ಇಂದಿರಾ ಗಾಂಧಿನೇ, ನೆಹರೂನೇ ಅಂತ ಹೇಳ್ಬಿಟ್ಟು ಏನು ಹೇಳ್ತಾ ಇದ್ದಾರೆ. ಇವರು ನಿಜಕ್ಕೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾಗೂ ಅವ್ರಿಗೆ ಮೋಸ ಮಾಡಿದ್ರು. ಅವ್ರಿಗೆ ಭಾರತ ರತ್ನ ಕೊಡೋದ್ರಲ್ಲಿರ್ಬೋದು, ಅವ್ರ ಚುನಾವಣೆಯಲ್ಲಿ ನಿಂತಾಗ ಅವ್ರ ಆಪೋಸಿಟ್ ಆಗಿ ನಿಲ್ಸಿ ಸೋಲ್ಸಿರ್ತಕ್ಕಂಥದ್ದು ಇರ್ಬೋದು, ಅವ್ರ ಪಾರ್ಲಿಮೆಂಟ್ ಬರ್ಕುಡ್ದು ಅಂತ ಹೇಳ್ಬಿಟ್ಟು ಹೇಳಿ ಹೇಳಿ ಅವ್ರನ್ನ ತಡೆದಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ಕಾಂಗ್ರೆಸ್ ಅವರು ಮೊದ್ಲಿಂದನೂ ನಮ್ಮಲ್ಲಿ ದಲಿತರ ವಿರೋಧಿನೂ ದಶ ಜೊತೆಯಲ್ಲಿ ದೇಶ ಪ್ರೇಮಿಗಳು ಯಾರಿದ್ದಾರೆ, ರಾಮ ಭಕ್ತರು ಯಾರಿದ್ದಾರೆ, ಕರಸೇವಕರು ಯಾರಿದ್ದಾರೆ, ಅವರು ಎಲ್ಲರನ್ನೂ ಅವರು ದ್ವೇಷ ಮಾಡ್ತಾ ಇರೋದ್ರಿಂದ ಕೂಡಲೇ ನಾನು ಸಿದ್ದರಾಮಯ್ಯನವ್ರಿಗೆ ಹೇಳೋದೇನೆಂದ್ರೆ, ನಿಮ್ಮ ಏನ್ ಸರ್ಕಾರ ಇದೆ, ನೀವು ಅದನ್ನೇನು ಮಿಸ್ಯೂಸ್ ಮಾಡ್ಕೊಂತ ಇದ್ದೀರಿ, ಅದನ್ನ ರಾಮ್ ಭಕ್ತರು ಕರ ಸೇವಕರ ಮೇಲೆ ನೀವು ಇವತ್ತು ಕೇಸ್ಗಳು ಹಾಕಂತ ಕೆಲಸ ಮಾಡ್ತಾ ಇದ್ರಿ. ಯಾರ್ಯಾರು ದೇಶ ವಿರೋಧಿ ಚಟುವಟಿಕೆಗಳನ್ನ ಮಾಡಿದ್ರು, ಯಾರ್ಯಾರು ದೇಶದ ವಿರುದ್ಧವಾಗಿ ಮಾತಾಡಿದ್ರು, ಯಾರ್ಯಾರು ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಂತ ಕೆಲಸಗಳು ಮಾಡಿದಂತ ನಿಮ್ಮ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಸಚಿವರುಗಳನ್ನ ಫಸ್ಟ್ ನೀವು ಆ ಜಮೀರ್ ಅಹ್ಮದ್ ಇರ್ಬೋದು, ನಮ್ಮ ಅನಿಲ್ ಲಾಡ್ ಇರ್ಬೋದು, ಇತ್ತೀಚೆಗೆ ಮಾಡ್ತಾ ಮಾತಾಡಿದಂತ ಸಂತೋಷ್ ಲಾಡ್ ಇರ್ಬೋದು, ಅದಾದ್ಮೇಲೆ ಪ್ರಿಯಾಂಕ್ ಖರ್ಗೆ ಇರ್ಬೋದು, ಅದಾದ್ಮೇಲೆ ವೆಂಕಟೇಶ್ ಇರ್ಬೋದು, ಇವ್ರನ್ನೆಲ್ಲ ಫಸ್ಟ್ ಅರೆಸ್ಟ್ ಮಾಡ್ರಿ. ಅವಾಗ ನೀವು ಈ ದೇಶದಲ್ಲಿ ದೇಶದ ಪರವಾಗಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿ ನಾನು ನಂಬ್ತೀನಿ.